ಬೇಕೇ ಬೇಕು.
ಹದಿನೈದು ದಿನ ಕಳೆದರೂ ಬಾರದ ನೀರು, ಬಂದ ನೀರು ಕೂಡ ಕಲುಷಿತ. ಮಲಿನಗೊಂಡ ನೀರು ನೋಡಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿದ ಘಟನೆ ಗೂಡೂರು ಎಸ್ಸಿ ಗ್ರಾಮದಲ್ಲಿ ನಡೆದಿದೆ. ಕಲುಷಿತ ನೀರನ್ನು ಕೊಡ ಹಾಗೂ ಬಾಟ್ಲಿಯಲ್ಲಿ ತಂದು ಪಂಚಾಯಿತಿ ಎದುರು ಸುರಿದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇಪ್ಪತ್ತು ಸಾವಿರ ಜನಸಂಖ್ಯೆ ಇರುವ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿಲ್ಲ. ನೀರು ಬಿಡಲು ಹೇಳಿಕೊಂಡ್ರು ಪಿಡಿಒ ಮತ್ತು ಗ್ರಾಮ ಅಧ್ಯಕ್ಷರಿಗೆ ಮನವಿ ಮಾಡಿದರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ.
ಅದು ಕುತ್ಕೊಂಡು ನೆಲಕ್ಕೆ ಹತ್ತೈತಿ. ಅಲ್ಲಿ ಹೊಳಿದ ಲೆಕ್ಕಕ್ಕನೆ ಇದ್ರನ್ನ ಈಗ ರಾಡ್ ಕಿತ್ತಬೇಕಾದ್ರೆ ಅದು ನೆಲಕ್ಕೆ ಹತ್ತೇ ಇಲ್ಲ ಜಾಗದವು.
ಗಾಡಿ ನೀರ ಬರ್ತಾ ಟ್ಯಾಂಕ್ಯಾಗ ಬಿದ್ದು ಸ್ವಲ್ಪ ವೇಟ್ ಆತಂದ್ರ ಹೊಲಸು ತಳಗ ಹೋಗುತ್ತ. ಸೀದಾ ನೀರ್ ಬಿಟ್ಟು ಹೋಗ್ಬಿಡ್ತದ.
ಇದು ನೀರ್ ಏನೈತಿ ಈಗ ಟ್ಯಾಂಕಿ ಬಿದ್ದು ಒಂದ್ ಎರಡ್ ತಾಸು ನಿಂತಂದ್ರ ಹೊಲಸು
ತಳಗ ಹೋಗುತ್ತೆ. ಅದು ಕ್ಯಾಸ್ ಅಲ್ಲೇ ಕುಂತ್ ಬಿಡ್ತು.
ಮ್ಯಾಲೆ ತಿಳಿ ಆಗಿ ಬರ್ತಾವು.
ಅಲ್ಲಿ ಟ್ಯಾಂಕ್
ಈ
ಮೇಲೆ ನೀರ್ ಚಲೋ ಮಾಡ್ತೀವಿ. ಮತ್ತೆ ಅದು ಬೀಳುದಾಗ ರಾಡಿ ಆಗೋದ.
ಎರಡ್ ತಾಸಲ್ಲ, ಒಂದ್ ಅರ್ಧ ತಾಸು ನಿಂದ್ರ ಟ್ಯಾಂಕ್ ನೀರು ಬೇರೆ ಮನೆಗೆ ಹೋಗ್ಬಿಡ್ತದ.
ಒಟ್ಟ ಬೇರೆ ಓಣಿಗೆ ಹೋಗಿ ನೀರು ಹೋಗ್ತಾವ್ರಿ, ನಮ್ಮ ಓಣಿಗೆ ಯಾಕೆ ಬರಂಗಿಲ್ಲ?
ದೊಡ್ಡ ಓಣಿ ಆಗ್ಬಿಡುತ್ತ. ಹತ್ತು ದಿನಕ್ಕ ಒಂದ್ ಅರ್ಧ ತಾಸು ಬಿಟ್ಟು ತೆಗೆದು ಬಿಡುದು. ಒಂಬತ್ತನೇ ಓಣಿಗೆ.
ಒಂದ್ ತಾಸ್ ಬಿಡಂಗಿಲ್ಲ, ಒಂದ್ ತಾಸ್ ನಮ್ಗೆ ನೀರು. ಏ ಬ್ಯಾಡ.
ಇಲ್ಲ ಇಲ್ಲ, ಅದು ಡಿವೈಡ್ ಮಾಡ್ರಿ ನೀವು.
ಏ, ನಮ್ಮ
ಎಂಟನೇ ವಾರ್ಡ್ ಒಂಬತ್ತನೇ ವಾರ್ಡ್ ಡಿವೈಡ್ ಆಗ್ಬೇಕು ಅಷ್ಟೇ. ನೀವು ಎರಡು ದಿನಕ್ಕೆ ಬಿಡ್ರಿ, ಒಂದ್ ದಿನಕ್ಕೆ ಬಿಡ್ರಿ, ಡಿವೈಡ್ ಆಗ್ಬೇಕು ಅಷ್ಟೇ ಇದು.
ಹಾ ಹಾ.
ಒಂದ್ ನಾಲ್ಕು ದಿನ ಬಿಟ್ಟು ಮತ್ತೆ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಅದ ಆಗತ್ತೆ ಒಳ್ಳೆ ನಮ್ಗೆ ಎರಡು ಡಿವೈಡ್ ಆಗ್ಬೇಕು ಅಷ್ಟೇ ಅದು.
ಇಲ್ಲ ಕೇಳ, ನಮ್ಮ ವಾಲ್ ಬಲ್ಲಿ ಕಡೆ ಅಲ್ಲಿ ಕುಂದಿಸ್ಕೊಟ್ಬಿಡ್ರಿ ನಮ್ಮ ಓಣಿದ.
ಎಂಟನೇ ವಾರ್ಡಿಗೆ ಒಂಬತ್ತನೇ ವಾರ್ಡಿಗೆ ಬೇರೆ ಆಗ್ಬೇಕು ಅಷ್ಟೇ ನಮ್ಗೆ.
ಹಾ, ಅದೇ ಏನು?
ನಾನು ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಬರ ಬಂದು ಬಿಟ್ಟು ನಾನು.
ನೀರಿನ
ಸ್ವಲ್ಪ ನೀರ್ ಕುಡ್ಬಿಡ್ರಿ ಸರ್. ಅವ್ನು
ಕುಡ್ದ್ ನೋಡ್ರಿ ಅವ್ನು.
ಕುಡ್ರಿ ಕುಡ್ರಿ, ಸ್ವಲ್ಪ ಏನಾಗಲ್ಲ.
ನೀರ್ ಬಿಡ್ತಾರ ಸರ, ಹದಿನೈದು ದಿನಕ್ಕೊಮ್ಮೆ ನೀರ್ ಬಿಡ್ತಾರ.
ನಾವ್ ಅದನ್ನ ಕುಡಿತಿರ್ತೀರ.
ಹದಿನೈದು ದಿನಕ್ಕೊಮ್ಮೆ ನೀರ್ ಬಿಡ್ತಾರ. ನೀರ್ ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರು ಹೇಳಿವಿ, ಅವ್ರಿಗೂ ಹೇಳಿವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳಿವಿ. ಒಟ್ಟ ಯಾರು ನಮ್ಗ ಚಕ್ಕರ್ ಹತ್ತವಲ್ರಿ, ಯಾರು ನಮ್ಮ ಮಾತು ಕೇಳವಲ್ರಿ. ಬರ್ರಮ್ಮ, ಯಾರೋ ಒಬ್ರು ಬರ್ರಿ, ಒಬ್ರು ಬರ್ರಿ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹಾ, ಚಲ.
ಹಾಕೈತಲ್ಲ.